ಓ ಅಜ್ಜಿ, ಎಲ್ಗೋಗಿದೆ?
ಎಲ್ಗೋಗನೆ, ಇಲ್ಲೇ ಇದ್ನಲ್ಲ.
ಅಲ್ಲಕನಜ್ಜಿ, ಇವರು ನಮ್ಮ ಮಾವ ಬಂದಿತ್ತು.
ಯಾಕೆ?
ಮತ್ತೆ ಮೈಸೂರಲ್ಲದಲ್ಲ ಆಫೀಸು, ಅದನ್ನೂ ಮನೆನೂ ನನ್ನ ಹೆಸ್ರು ಮಾಡವ್ರೆ. ಅದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋಕೆ ಅಂದ್ಬಿಟ್ಟು ಬಂದಿತ್ತು.
ಇಸ್ಕೊಂಡ?
ಅಯ್ಯೋ, ನಾನು ಬೇಡ ಬೇಡ ಅಂತಿದೆ. ಹಂಗುವೆ ದೊಡ್ಡಜ್ಜಿನೂ ಅಪ್ಪವರೆಲ್ಲ ಹಿಂಸೆ ಮಾಡಿದ್ರು, ಇಸ್ಕೊ ಇಸ್ಕೊ ಅಂದ್ಬಿಟ್ಟು ಅಕ್ಕಿ ಇಸ್ಕೊಂಡೆ ಕಣಜ್ಜಿ.
ಹಾಂ, ಹೆಂಗೋ ಇಸ್ಕೊಂಡಿದ್ಯಲ್ಲ ಬಿಡು. ಈಗ ನನಗೆ ಕೇಳ್ತಾ ಇದ್ದೀ?
ಏನಜ್ಜಿ ಹಿಂಗಂತೀಯ ನೀನು? ನಿನ್ಗೆ ಹೇಳ್ಬಿಡ್ದ?
ಅಲ್ಲಕಲ್ಲ, ಈಗೇನೆಲ್ಲ ಹೇಳೋದು ನೀನು? ಈಗೇನು ಹೇಳೋದು ನೀನು ಗುಲಾಮ? ಹೇಳು ಮೊದಲೇ. ಫೋನ್ ಮಾಡಿವೆ, ಫೋನ್ ಎತ್ತಿತ್ತಿಲ್ಲ ಅಂತವು. ನಿಮ್ದೇ ಆಗೋಗಿದ್ದದ ಮನೆ ಒಳಗೆ? ಹಾಂ, ನಿಮ್ದೇ ಆಗೋಗಿದ್ದಲ್ಲ. ಒಂದು ಮಾತು ಕೇಳ್ದ್ರೆ ನೀನು ಅದು ಹೆಂಗ ಇಸ್ಕೊಂಡೆ ನೀನು? ಓ, ಹಂಗ ನನ್ನ ಲೆಕ್ಕಾಚಾರ ಇಲ್ವಾ? ನಾನು ಲೆಕ್ಕಕ್ಕಿಲ್ಲ ಪುಕ್ಕಿಲ್ಲ, ಸುಮ್ಮನೆ ಹೇಳ್ಬೇಕಲ್ಲ ಅಂತ ಹೇಳ್ತಾ ಇದೀಯ ಅಲ್ವಾ? ಯಾವ್ಯಾವ ಥರದಲ್ಲಿ ಕಲ್ತಿದಿರಲ್ಲ ನೀವು. ನಿಮಗೆ ಒಳ್ಳೇದಕ್ಕಂತ ಬಿಡ್ರಲ್ಲ, ನಿಮಗೆ ಒಳ್ಳೇದು. ನನ್ನ ಕಾಲು ಕಸಕ್ಕಿಂತ ಕೇವಲವಾಗಿ ನೋಡ್ತಾ ಇದ್ದೀರಿ ನೀವು ಮನೆ ಜನಗಳು. ನಂಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀರಾ ನೀವು? ಹಾಂ, ನಂಗೆ ಗೊತ್ತಾಗಕ್ಕಿಲ್ಲ ಅನ್ಕೊಂಬಿಟ್ಟಿದ್ದೀರಲ್ಲ. ನಂಗೆ ಎಲ್ಲ ಗೊತ್ತಕ್ಕಲ್ಲ ಚೆನ್ನಾಗಿ.
ಏ ಸುಮ್ ಕೂತ್ಕೋ, ಏನು ತಲೆ ಕೆಟ್ಟೋಗಿದ್ದ ನಿನಗೆ? ಏಯ್.
ತಲೆ ಬೇರೆ ಕೆಟ್ಟೋಗ್ಬೇಕು, ಬಿರ್ನ ಹಾಸ್ಪಿಟ್ಲ್ ಕರ್ಕೊಂಡು ಓಡಾಯ್ತಿದ್ದೀರಲ್ಲ, ಅದಕ್ಕೆ ತಲೆ ಬೇರೆ ಕೆಟ್ಟೋಗ್ಬೇಕು ನೋಡಿ ಹಂಗಂತೀಯ.
ಅಜ್ಜಿ, ಸುಮ್ಮನೆ ಎಲ್ಲಾದ್ರೂ ತಪ್ಪು ಹುಡ್ಕ್ಬೇಡ. ಅವರು ಸಡನ್ನಾಗಿ ಬಂದರು, ಬಂದ್ಬಿಟ್ಟು ಅದೆಲ್ಲೋ ಸಿಂಗಾಪುರ್ಗೆ ಹೋಯ್ತೇವಿ ನಾವು, ಇರಕ್ಕಿಲ್ಲ ನಾವು, ಬಿರ್ನ ತಕಪ್ಪ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು. ದೊಡ್ಡ ಅಜ್ಜಿನೂ ಇತ್ತಲ್ಲ, ಹಂಗೂ ನಾನು ಇಸ್ಕೊಳಕ್ಕಿಲ್ಲ ಅಜ್ಜಿ ಇಲ್ವಲ್ಲ ಅಂದೆ. ಇಸ್ಕೊ ನಾನು ಹೇಳ್ತೀನಿ ಅಂತೂ. ಏನು ಹತ್ಕು ಹಿಂಗೆ ಅಂತೀಯಲ್ಲ ನೀನು? ಸರಿ ಬಿಡು, ಅದರಲ್ಲಿ ಏನು ತಪ್ಪು? ಏನು ತಪ್ಪು?
ಅಯ್ಯೋ, ಯಾವ ತಪ್ಪಪ್ಪ? ನೀವು ಏನು ಮಾಡ್ರು ಸರಿನೇ, ಏನು ಮಾಡ್ರು ಸರಿನೇ. ಯಾಕ ತಗೋ ತಪ್ಪು ಅಂತ ಹೇಳುದ್ನ ಒಂದು ಮಾತ ತಿಳಿಸುವೆ ನೀನು? ಹಾಂ, ಆಗೆಲ್ಲವ ನನ್ನ ದುಡ್ಡಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ಒಂದು ಏನಾದರೆ ಒಂದು ಉಲ್ಕಡಿ ತಗೋಬೇಕಾದ್ರು ನಾನು ಕೇಳ್ತಿದ್ರಲ್ಲ. ಇವತ್ತು ನಾನು ಲೆಕ್ಕಕ್ಕಿಲ್ದಂಗೆ ಹಿಂಗೆ ನೀವು ಹಿಂಗೆ ಮಾಡ್ತಾ ಇದ್ರಲ್ಲ ಮನೆ ಒಳಗೆ. ಚಂದವರ್ಲ ನೀವು ಬುದ್ಧಿ ಕಲ್ತಿರೋದು ಚಂದವ ಹೇಳು. ಹ್ಞೂ, ಪರವಾಗಿಲ್ಲಕ್ಕಲ್ಲ, ನೀವು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಮನೆ ಜನ ಎಲ್ಲ ನೋಡ್ತಾವ್ನಿ, ಮನೆ ಜನ ಎಲ್ಲ ಒಂದಾಗ್ಬಿಟ್ಟಿದ್ದೀರಲ್ಲ. ನಾನು ಏನೆಲ್ಲ ಮಾಡಿದಾನು, ಏನು ಮಾಡಿದಾನು ನಾನು? ನಿಮಗೆ ಅಲೆ ಕೊಲೆ ಕೊಟ್ಟಿದ್ದಾನ? ನಿಮ್ಗೆ ಇನ್ನೊಂದು ತೊಂದರೆ ಕೊಟ್ಟಿದ್ದಾನು? ನಾನು ನಿನ್ನ ತೊಂದರೆ ಆಗಿದ್ದದ ಹೇಳ್ರಲ್ಲ, ಮಾತಾಡ್ರಲ್ಲ ಬಾಯ್ಬಿಟ್ಟು. ಓ ಅಲ್ಲ, ನೀನು ಗೃಹಸ್ಥ, ನಿಮ್ಮ ಮಾವ ಬಂದ ತಕ್ಷಣ ಫೋನ್ ಮಾಡಿವೆ. ಹಾಂ, ಒಯ್ಯ ಹೆಂಗೆ ಕೊಟ್ಬಿಟ್ಟೋದ? ಮನೆ ಇರಿಕಿ ಇಲ್ಲ, ಅವ್ಳು ಬರ್ಲಿ ಅಂದ್ರೆ ಬಿಟ್ಟು ಅದು ಹೆಂಗೆ ಕೊಟ್ಬಿಟ್ಟೋದ ಅವನು? ಓ, ಅವನು ಸುಮಾರಾಗಿ ತಟ್ಕೊಂಡು ತಟ್ಬಿಟ್ಟ ಕಲ್ತಾನೆ, ಮನೆ ಒಳಗೆ ಜಗಳಾಡ್ಲಿ ಅಂತವ.
ಓ ಸರಿ ಬಿಡು. ಅಲ್ಲ ಕಣಜ್ಜಿ, ನಮ್ಮ ನಾನು ಕೊಡೋಕೆ ನಿನ್ನೇನು ಕೇಳ್ಬೇಕು ಪರ್ಮಿಷನ?
ಮತ್ತೆ ಈಗ ಹೇಳ್ತಾ ಇದ್ದೀ? ಮತ್ತೆ ಈಗ ಯಾಕೆ ಹೇಳ್ತಾ ಇದ್ದೀ? ಈಗ ಯಾಕೆ ನಾನು ಕೇಳ್ತಾ ಇದೀಯೇ? ನೀನು ಪರ್ಮಿಷನ್ ಕೇಳು ಅಂತ ಹೇಳಿದಾನ? ಇನ್ನೊಂದು ಹೇಳಿದಾನು. ಈಗ ಯಾಕೆ ಕೇಳ್ತಾ ಇದ್ದೀ? ಈಗ ಕೇಳೋಂಥದ್ದು ಏನಿದಲ್ಲ ನೀನು? ಯಾಕೆ ಕೇಳ್ತಾ ಇದೀ ನೀನು? ಕೇಳ್ಬಿಡಕಲ್ಲ ನನ್ನ, ಕೇಳ್ಬಿಡಕಲ್ಲ ಮದೇವ. ನಿಮ್ಮ ಇಷ್ಟ ಹೆಂಗೆ ಹೆಂಗೆ ಬರ್ತದ ಹಂಗೆ ಮಾಡ್ಕೊಳ್ಳಿ ಹೊರ್ತು ನಾನು ಏನು ಕೇಳ್ಬೇಡಿ ಕಣ್ರಲ್ಲ. ಕೇಳಿ ಅಂತ ಕರ್ನ, ಹೇಳ ಅಂತ ಕರ್ನ. ನಾನು ಪಡ ನನ್ನ ಜಗಳ ಮೇಲೆ ಕೂತಿರೋ ಜಗಳ ತೆಗಿತಾ ಕೂತಿದ್ಯಲ್ಲ, ಯಾಕರ್ಲ ಹೆಂಗೆ ಆಡ್ತಾ ಇದೀರಿ? ಯಾಕೆ ಮನೆ ಒಳಗೆ ಇಲ್ದಂಗೆ ಗೋಲಿ ಕಡ್ದೋಲಿ ಅಂತವ್ರಲ್ಲ, ಕಡ್ದೊಟ್ಟಾಗ್ಲಿ ಎತ್ತಗಾರ ಏನ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಾ? ನನ್ಗೆ ಗೊತ್ತು ಕಣ್ರಲ್ಲ, ನನ್ಗೆ ಗೊತ್ತು ಮನೆ ಜನ ಯಾವ್ಯಾವ ಥರದಲ್ಲಿ ಮಾಡ್ತಾ ಇದೀರಿ, ಯಾವ್ಯಾವ ಥರದಲ್ಲಿ ಹಾಡ್ತಾ ಇದೀರಿ, ಎಲ್ಲ ಚೆನ್ನಾಗಿ ಗೊತ್ತು. ಏ ನಿಮ್ಮ ಅವ್ವನ್ಗೆ ಯಜಮಾನ್ಕೆ ಕೊಟ್ಟಿದಾರಲ್ಲ, ಎಷ್ಟು ದಿವಸದಿಂದ ಯಜಮಾನ್ಕೆ ತಗೊಂಡಿದ್ದಲ್ಲ ನಿಮ್ಮವ್ವ, ಕಂಡಿಲ್ಲ ಅನ್ಕೊಂಡ್ಬಿಟ್ಟಿದ್ದಾಳ ಅವಳ ಅವತಾರ್ವ. ಆ
ಆಯ ಮುಜ್ಕೊ ಕೂತ್ಕೋ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ ನೀನು. ಯಾಕೆ ನಮ್ಮ ಅವ್ವ ಏನು ಮಾಡ್ತು ನಿನಗೆ? ಏನು ಮಾಡ್ತಜ್ಜಿ ನಿನಗೆ? ಓ, ಈಗ ನಾನು ಹೇಳಿದೆ ತಪ್ಪ ಹೇಳ್ಬಿಡ್ದಾಗಿತ್ತ? ನೀನೇ ಲೆಕ್ಕಕ್ಕೆ ತಗೊಬಿಡಿ ಅಂತ ಹೇಳ್ಕೊಡ್ತಾ ಇದೆಯಪ್ಪ. ಲೆಕ್ಕಕ್ಕೆ ಇರೋದಕ್ಕೆ ನಿನ್ನ ಮೇಲೆ ಗೌರವ ಇರೋದಕ್ಕೆ ಈ ಥರ ನಮ್ಮ ಮಾವ ಬಂದಿತ್ತು ಅಂತ ಹೇಳ್ತಾ ಇರೋದು. ಹೊಸಿ ಅರ್ಥ ಮಾಡ್ಕೋ, ಸುಮ್ಮನೆ ಅವಳೆ ಏನೇನೋ ಮಾತಾಡಬೇಡ ನೀನು.
ಏನು ಮಾತಾಡ್ತಾ ಇದ್ದಾನು? ಏನೆಲ್ಲ ಮಾತಾಡ್ತಾ ಇದ್ದಾನು? ಮನೆ ಒಳಗೆ ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾ ನನ್ನ. ಇವತ್ತು ಬೇಡಕಲ್ಲ, ಅವತ್ತು ಬೇಕಾಗಿತ್ತು ಕಣ್ಲ. ಅವತ್ತು ನಮ್ಮ ಮೈನ ಆಸ್ತಿ ಮಾರ್ಬಿಟ್ಟು ಬ್ಯಾಂಕ್ ಹಾಕೊಂಡು ಅದ್ರ ಬಡ್ಡಿ ದುಡ್ಡು ಬರ್ತಿತ್ತಲ್ಲ ಅವತ್ತು. ಅವತ್ತು ನಿಮ್ಗೆ ಅಜ್ಜಿ ಬೇಕಾಗಿದ್ಲು, ಇವತ್ತೇಕೆ?
ಏನವ ಏನು ಹ್ಞೂ ಬ್ಯಾಂಕ್ಗೆ ದುಡ್ಡು ಹಾಕಬಿಟ್ಟು ಮಡಿಕೊಂಡಿದ್ಯೆ, ನಮ್ಗೆ ಕೊಟ್ಟಿದ್ಯೆ ತಗೊಳ್ಳಿ ಒಂದು 10 ಲಕ್ಷ ಅಂತ. ಏ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಜಿ ನೀನು ಸುಮ್ಮನೆ.
ಯಾಕೆ ಕೊಡನೆ, ಯಾಕೆ ಕೊಡನೆ, ಯಾಕೆ ಕೊಡಬೇಕು ಅಂತ ನಾನು ಏನು ಮಾಡಕ್ ಕೊಡನೆ, ಯಾಕೆ ಕೊಡನೆ? ನಮ್ಮ ಮೈನ ಆಸ್ತಿ ಮಾರ್ಬಿಟ್ಟು ನಾನು ನಿಮ್ಗೆ ಕೊಡಕ, ನಿಮಗೆ ಕೊಡ್ಬೇಕಲ್ಲ. ನೀವು ಹೊಸ ಚೆನ್ನಾಗಿ ನೋಡ್ಕೊಳಕಿಲ್ಲಕಲ್ಲ ನನ್ನ. ಇವತ್ತೇ ಯಾಕೆ ಕೈಕ ಗಟ್ಟಿಯಾಗಿದ್ದಾಗಲಿ ಆ ತಿಂದು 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 ಓಡ್ಸಾಡ್ತಾ ಇದ್ದೀರಿ ನೀವು. ನೀವು ನೀವು ನಿಜಕ್ಕೂ ನಾನು ನೋಡ್ಕೊಂಡಂಗೆ ಆಯ್ತಾ? ಕೂತ್ಕೊಳ್ರಲ್ಲ, ನಿಮ್ಮ ನಾಟಕಗಳೆಲ್ಲ ಚೆನ್ನಾಗಿ ಗೊತ್ತು ಕಣ. ಏನು ಅನ್ಕೊಬಿಟ್ಟಿದ್ದೀರಲ್ಲ ನೀವು, ಏನು ಅನ್ಕೊಬಿಟ್ಟಿದ್ದೀರಿ?
ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನು. ನಿಂಗೆ ತಲೆ ಕೆಟ್ಟೋಗಿರ್ಬೇಕು.
ಉಂಕಲ, ಹ್ಞೂ ಇಷ್ಟು ದಿವಸ ಚೆನ್ನಾಗಿದೆ. ಇವತ್ತು ನಿನಗೆ ಆಫೀಸು ನಿನ್ನ ಹೆಸ್ರಲ್ಲದೆ, ಮನೆ ನಿನ್ನ ಹೆಸ್ರಲ್ಲದೆ, ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗೋದೆ. ಇವತ್ತು ಅಜ್ಜಿಗೆ ಹುಚ್ಚು ಬಂದದೆ, ಲೂಜ್ ಬಂದದೆ, ಎಲ್ಲಾನು ಮಾತಾಡ್ತಾ ತಲೆ ಕೆಟ್ಟೋಗದೆ ಅಂತ ಎಲ್ಲವ. ಮನೆ ಒಳಗೆ ಯಾವ್ಯಾವ ಥರ ಆಡ್ತಾ ಇದ್ರಲ್ಲ, ಎಲ್ಲಿಗಿರ್ಲ ಬೊಗನೆ ನಾನು ಕಳ್ಸ್ಬರಲ್ಲ, ಆಶ್ರಮಕ್ಕೆ ಸೇರ್ಸ್ಬಿಡ್ಬಲ್ಲ. ಲ ನನ್ನಿಂದ ನಿಮಗೆ ಆಯ್ತಲ್ಲ ಮನೆ ಒಳಗೆ. ನಿಮ್ಮ ಅವ್ವ ನೋಡಿದ್ರೆ ನಿಮ್ಮ ಅಜ್ಜಿ ಒಂಥರ ಆಗ್ತಾಳೆ, ಬಾಡ ನಾನು ಒಂಥರ ಆಗ್ತಾಳೆ. ಅದೇ ಅದೇ ಅವನಿಗೆ ಕಣ್ಕಂಡಂಗಿರವ ಆಗ್ತಾಳೆ, ನನಗೆ ಚಕ್ಲ ಮೂಳೆ ಆಗ್ತಾಳೆ. ಹಿಂಗೆಲ್ಲ ಮಾಡ್ತಿರೋದು ನನಗೆ ಕಂಡಿಲ್ಲ, ನನಗೆ ಅರ್ಥ ಆಯ್ತಿಲ್ಲ ಅನ್ಕೊಂಬಿಟ್ಟಿದಿರಲ್ಲ. ಎಲ್ಲ ಅರ್ಥ ಆಯ್ತದೆ ನನಗೆ ಕಲ, ಎಲ್ಲ ಅರ್ಥ ಆಯ್ತದೆ.
ಅಯ್ಯೋ ನೀನು ಇದೇನು ಹಿಂಗೆ ಮಾತಾಡಿಯ ನೀನು? ಅದೇ ಹೂವು ಚಕ್ಲ ಮೂಳೆ ಹಾಕಕ್ ಬಂದಿತ್ತು ನಿನಗೆ.
ಆ ನಿಮ್ಮ ಅಜ್ಜಿ ಬಂದಿಸ ಆ ಮುಂಡೆ ಬಂದು ಹೋದ್ರೆ.
ಅಜ್ಜಿ ಹೊಸಿ ಯಾನ್ ಯಾವಾಗ ಮಾತಾಡೋ ನೀನು? ಅದೇನಾಗ ಮಾತಾಡೋ ನೀನು? ಹಾಂ ಸರಿ ಬಿಡು, ಮುಂಡೆ ಮೋಚಿ ಅಂತ ಹಿಂಗೆ ಮಾತಾಡ್ತೀಯಲ್ಲ ನೀನು, ಚಂದವ ಹಿಂಗೆ ನಿನ್ ಬುದ್ಧಿ ಕಲ್ತಿರೋದು.
ಇನ್ನೇನು ಮಾತಾಡ್ಬೇಕು? ನಿಮ್ಮ ಅಜ್ಜಿ ಬಂದಾಗೆಲ್ಲವ ಜಗಳ ತಂದ್ಬಿಟ್ಟು ಹೋಯ್ತಾಳಲ್ಲ ಮನೆ ಒಳಗೆ, ಇಲ್ದೋದ್ ಕದ್ನ ಉತ್ಪತ್ತಿ ಮಾಡ್ಬಿಟ್ಟು ಹೋಯ್ತಾಳಲ್ಲ. ಅವಳೆ ಹೋಗ್ಬೇಕಾಯ್ತು ಹೋಟ್ಲ್ ಅಂಗಡಿ ತಕ್ಕೆ.
ಅಜ್ಜಿ ಕೂತ್ಕೋ ಬಾಯಿ ಮುಚ್ಕೊಂಡು, ಯಾರು ನಿನ್ನಂಗೆ ಬಣ್ಣ ಬುದ್ಧಿ ಕಲ್ತ್ಕೊಬಿಟ್ಟಾರು. ಒಳ್ಳೆ ಬಣ್ಣ ಮಾತ್ಕೊಳ ಹಾಕೊಂಡು ಕೂತ್ಕೊಬೇಡ ನೀನು. ಅಲಕರಜ್ಜಿ ಹಿಂಗೆ ಹೇಳ್ತಿಲ್ಲ, ನಿನ್ಗೆ ಗೊತ್ತಾಕಿವ? ನಿನಗೆ ಗೊತ್ತಾಕಿಲ್ವಾ ಹೇಳು?
ಇಲ್ಲ ಕಣಪ್ಪ, ಇಲ್ಲ, ನನ್ಗೆ ಗೊತ್ತಾಗಕ್ಕಿಲ್ಲ. ನಾನು ದಾಡ ಮುಂಡೆ ಎಲ್ಲರಿಗೆ ನಿನಗೆ ಗೊತ್ತಲ್ಲ, ಬುದ್ಧಿವಂತ ವಿದ್ಯೆವಂತ ಅಲ್ವಾ? ಆಶ್ರಮ ಗಿಶ್ರಮ ಇದಾವ ನೋಡು, ಸೇರಿಸ್ಬಿಡಿವ್ರಿ ನನ್ನ.
ಏನ್ಲೇ ಏನಂಗ ಖರ್ಚಾಡ್ತಾ ಇದ್ದೀ ಮನೆ ಬಾಕ್ಲ ಕೂತ್ಕೊಂಡು? ತಾತ ಅದೇ ನಿನ್ಗೆ ಹೇಳಿದ್ನಲ್ಲ, ನಮ್ಮ ಮಾವ ಬಂದಿತ್ತು ಡಾಕ್ಯುಮೆಂಟ್ಸ್ ತಗೊಂಡು ನನ್ನ ಹೆಸರು ಬರ್ದವ್ರೆ ಅಂತ, ಅದಕ್ಕೆ ಹೆಂಗೆ ಆಡ್ತಾ ಕೂತದೆ? ಏನಂತೆ ಏನು ಏನ್ಲೇ?
ಏನು ನಿಂದು ಏನು ಅಂತ? ಓ ಯಾಕೋ ಅಲ್ತಾ ಹೊಡ್ದಿದ್ದೀನಿ, ಎಣ್ಣೆಯಿಂದ ಹೊಡಿತಾ ಮಗನೇ, ನಿನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಕಂಬಿ ಕಂಬಿ ಅನ್ಸ್ಬೇಕು, ಅದೇ ಕೆಲಸ ಮಾಡೋದು ನಿನಗೆ. ಏನು ಅನ್ಕೊಂಬಿಟ್ಟಿದಿ? ಏನು ಕಣ್ಣು ಮೆಡಸ್ಕೊಂಡು ನಿಂತಿದೀಯ ನೀನು? ಕಣ್ಗಳಕ್ಕೆ ತಕ್ಬಿಡ್ತೀನಿ, ಹುಷಾರು. ನಾನು ಕೊಟ್ಟೇನಾರ ಅವತ್ತು ಕಿತ್ತಾರ ಆಡಕ್ ಬಂದ ನೀನು ಹೆಂಗ್ ಕೆಲಸ ಮಾಡ್ತೀನಿ ಗೊತ್ತಾ ನಿಂಗೆ? ಸರಿಯಾದ ಕೆಲಸ ಮಾಡೋದು ನೀನು.
ಅಲಕರಜ್ಜಿ ನಿನ್ನ ಯಾರಜ್ಜಿ ಮನೇಲಿ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೇವೆ ಅಜ್ಜಿ? ಹೇಳ್ತಿಲ್ಲ ರುದ್ರಾಶ್ರಮಕ್ಕೆ ಸೇರ್ಸು ಅಂತ, ಆಶ್ರಮಕ್ಕೆ ಸೇರ್ಕೊಳ್ಳಂತ ನಿನ್ಗೆ ಏನಾಗಿದೆ ಅದು? ಚೆನ್ನಾಗಿ ಆಡ್ತೀಯ ಬಿಡು ನೀನು ಮನೆ ಒಳಗೆ. ಬರೀ ಇಲ್ದೋದೆಲ್ಲ ಕಿತಾಪತಿ ಉತ್ಪತ್ತಿ ಮಾಡಿ ಮನೇಲಿ ನಿಮ್ದಿಲ್ದಾಗ ಮಾಡಕ್ಕೆ ಅಂತ ಮಾಡಿದ್ಯಾ? ಈಗೆಲ್ಲ ಗಾಚಾರ ಕಿತ್ಕೊಬಿಟ್ಟದಕ್ಕಲ್ಲ, ಅದಕ್ಕೆ ಹೆಂಗೆ ಆಡ್ತಾವಳೆ ಬಡ್ಡಿ ನಿಮ್ಮ ಅವ್ವನ್.
ನಿನಗೆ ಮಾನ ಮರೋದಿಲ್ವಾ? ನಮ್ಮ ನಾಟ್ಯ ಕುಡಿಯಕ್ಕೆ ಹೋದಿಯೇ? ಆ ನಿನ್ನ ಹೇಗಿತ್ತೆಗೆ ಇಷ್ಟು ಬೆಂಕಿ ಇಕ್ಕ ಮಾನ್ಗೆಟ್ ಮುದ್ದೇವಿ ನನ್ನ ಮಗನೇ. ನಿನ್ನ ಹೇಗಿತೆಗೆ ಒಂದು ಕುಂಟೆ ಸಂಪಾದನೆ ಮಾಡೋಕ್ಕಾಗಿಲ್ಲ ಕಲ. ಇವತ್ತು ಅವ್ರದ್ದು ಇವ್ರದ್ದು ಆಸ್ತಿ ಬದುಕು ಬರ್ತದೆ ಅಂದ್ಬಿಟ್ಟು ಅವತ್ತಿನ ಮಾಡಿರೋ ನೆನ್ಸ್ಕೊಳ್ರೋ ಗುಲಾಮ್ರ. ನಮ್ಮ ಈಗಿನ ಆಸ್ತಿ ಮಾಡ್ಬಿಟ್ಟು ಬಂದ್ಬಿಟ್ಟು ನಾನು ಮಾಡ್ನಿಲ್ವಾ ಬಡ್ಡಿ ದುಡ್ಡಲ್ಲಿ ಎಷ್ಟು ತಂದಾಕ್ತೆ. ಇವ್ರವ್ವ ಆಡ್ತಾಳೆ ಈಗ. ಆಗಿಂದ ಎಲ್ಲವ ನಾನು ತಂದು ಕೊಡ್ತಿತ್ತಿಲ್ವ? ಇವ್ರ ಅಪ್ಪ ಬಾ ಅವ್ವ 200 ಕೊಡು 1000 ಕೊಡು ಅನ್ಕೊಂಡು ಇನ್ಗುಡ್ ಸುತ್ಕೊಂಡು ನಿಂತ್ಕೊತಿದ್ದಾನ ನಿನ್ಕುಟ. ಈಗ ಮರ್ತ್ಕೊಬಿಟ್ನ ಹೋಟ್ಲು ಮಡಿಕೊಂಡು ನಾ ಕಾಸು ಸಂಪಾದನೆ ಮಾಡ್ತೇನೆ ಅನ್ಬಿಟ್ಟು ಲೆಕ್ಕಕ್ಕೆ ತಕೊಳ್ದಂಗೆ ಮಾಡಾರೆ. ಇವ್ರವ್ವ ಚಕ್ಲ ಮುಳಿ ಹಾಕ್ತಾಳೆ. ನಾನು ಏನು ಅನ್ಕೊಂಡಿದಾರೆ ನನ್ನ? ಏನು ಲೆಕ್ಕಕ್ಕಿಲ್ದದಳು ಅನ್ಕೊಂಡಿದಾರೆ?
ಕೆ ತಿಂದಲ್ಲ ನನ್ನ ಮುಂಗಡ್ಲೆ ಪಾಪ ಹೆಣ್ಣು ಒಂದೊಂದು ವಾರ ಸೋಟ್ ಬಾಡಾಕದು ಚೆನ್ನಾಗೆ ತಿಂದಿದ್ದು ಕುತ್ಕೊಂಡು ಈಗ ಬೊಗಳ್ತಿದ್ದೀನಿ ನೀನು ಇಲ್ದೋದನೇ. ಅವು ತಿಂದೊಟ್ಟೆ ಮುಂದೆ ಮಾಡಿಕೊಂಡು ಹಿಂಗೆ ಮಾತಾಡಕ್ಕೆ ನಾಚ್ಕೈಕು ನಿನ್ನ ಜನ್ಮಕ್ಕೆ ನಾಚ್ಕೈಕು ಹೇಳು. ತೂ ಅದೇನು ತಿನ್ನೋ ಉಣ ಮಾತಾಡ ಇದು ಚಂದ್ವ ನಿಂದು.
ನಾನು ಚಂದಪ್ಪ, ನಂದು ಚಂದಿಲ್ಲ. ನೀವುಗಳೆಲ್ಲ ಮಾಡೋದೆಲ್ಲ ಚಂದ, ನಾನು ಮಾಡೋದು ಮಾತ್ರ ಚಂದಿಲ್ಲ. ಅಯ್ಯಪ್ಪ, ಈ ಮನೆ ಒಳಗೆ ಇರ್ಬೇಕಾ ನಾನು?
ಇರ್ಬೇಡ ಕರ್ದೋಗು, ಇರು ಇರು ಅಂತ ಹಿಂಸೆ ಮಾಡ್ತಿದಾರೆ ನಿನ್ನೆ. ಚೆನ್ನಾಗಿ ಆಡ್ತೀಯೇ, ಅಲ್ಲಿ ಬಿಟ್ಟಿದ್ದಾರೆ ಇಲ್ಲಿ ಬಿಡ್ತೀನಿ.
ಬಾ ಲೋ, ನಿಮ್ಮ ಅಪ್ಪ ನೀನು ಹುಟ್ಟಿದ್ರೆ ಒಂದೇ ಒಂದೇ ಏಟ್ ಮುಟ್ಲ ಕಂಪ್ಲೇಂಟ್ ಕಂಬಿ ಕಂಬಿ ಅನ್ಸ್ಬೇಕಾಯ್ತದ ನೀನು. ಹುಷಾರು, ಅದೇ ಮುದ್ದೆ ಮುರೆ ಕಾಸಾಗಿರ್ಬೇಕು, ಅದ್ಕಂಗೆ ಆಡ್ತಿದ್ದೀನಿ ನೀನು. ಮುಟ್ಟು ನೋಡದ.
ಅಜ್ಜಿ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು. ಒಳ್ಳೆ ಮನೇಲಿ ಬರೀ ಇಲ್ದೋದನ್ನ ಕಿತಾಪತಿ ಉತ್ಪತ್ತಿ ಮಾಡ್ಬೇಡ ನೀನು.
ಉಂಕರಪ್ಪ, ಹ್ಞೂ ನಾನು ಕಿತಾಪತಿ ಉತ್ಪತ್ತಿ ಮಾಡ್ತೀನಿ ನಾನು ಹಿಂಗೆ. ಏನೀಗ ಏನ ಈಗ ನಾ ಅಂತಾರೆ ಓಸಿಲ್ಲ ಎಲ್ಲ ಹಂಗಂತಾರೆ ಊರೊಳಗೆಲ್ಲವ. ಅಯ್ಯೋ ನಿಂಗೆ ಕಿತಾಪತಿ ಯಾರು ಇಲ್ಲ ಅಂತ. ನನ್ನ ಮಗನೇ, ನಾನು ಮನೆ ಒಳಗೆ ಚೆನ್ನಾಗಿದ್ರೆ ಕಲ ಮನೆ ಬೆಳಗೋದು ತಿಳ್ಕೊಬಿಟ್ರಲ್ಲ. ಇವತ್ತು ಎಡಂತರದಲ್ಲಿ ದುಡ್ಡು ಸಿಕ್ಕದೆ ಅಂದ್ಬಿಟ್ಟು ಹಾಲಾಡು ಅಲೆ ಕಳ್ಕೊಬಿಡ್ಕೊಂಡ್ರಲ್ಲ ನೀವು. ನಿಮ್ಮ ಅವ್ನಿಗೆ ಬಂದಿರೋ ದುರಾಂಕಾರ ಎಷ್ಟಲ. ಅವ್ರ ಅವ್ರು ಮಾತ್ರ ಕಣ್ಕಂದಂಗಿರೋ ಬಾಡಾಕ್ಬಿಟ್ಟು ನನಗೆ ಚಕ್ಲ ಮುಳಿ ಹಾಕಿದ್ಲಲ್ಲ ನಿಮ್ಮವ್ವ. ಕರಿಲ್ಲ ಕೇಳಲ್ಲ ನನ್ನ ಮುಂಗಟ್ಟೆಗೆ. ನನಗೆ ಎಷ್ಟಲ ಬಟ್ಟೆ ಉರ್ದದು. ನಾನು ಮಾಡಿಲ್ವಲ್ಲ, ನಾನು ಮುಟ್ಲಿವಲ್ಲ, ನಾನು ತರಿಸಿ ತರಿಸಿ ಇಕ್ತಿತ್ತಿಲ್ವಲ್ಲ, ತಿಂತಿತ್ತಿಲ್ವಲ್ಲ ಅವಳು. ಅದು ಹೆಂಗ್ಲ ಮಾಡಿದ್ಲು? ಅವ್ರು ಅವ್ನಿಗೊಂತಾರ ನನಗೊಂತಾರವ. ಹೆಂಗೆ ಮಾಡಿದ್ಲು ಅವಳು?
ಓ ಮಾಡಕ್ ಬಂದ್ಬಿಟ್ಟದ ನಿನಗೆ, ಅವ್ರಿಗೊಂದು ನಿನ್ಗೊಂತಾರವ. ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು.
ನನ್ನೇ ಬಾಯಿ ಮುಚ್ಚಿಸಿಲ್ಲ, ನನ್ನೇ ಬಾಯಿ ಮುಚ್ಚಿಸಿಯ. ಥೂ, ಈ ಮನೇಲಿ ಇರ್ಬೇಕು. ಅವ್ನು ಗಡುಗುರೆ ಕೇಳಿ ನಾನು ಹೋಯ್ತೀನಿ ನಾನು.
ಏ, ಅಜಯ್ ಬಾ ಎಲ್ಗೋದೆ?
ಓಲಾ ಎಲ್ಲಾರು ಹೋಯ್ತೀನಿ, ಆಳ್ ಬಿದ್ದು ಹೋಯ್ತೀನಿ ಓಲಾ.
ತಾತನು ಓಡ್ತಾತ ಸುಕ್ಕಿರೋ ಎಲ್ಗೋದಳು ಅವಳನ್ನ ಅದು ಇದು ಅಂತ ಎಲ್ಲ ಕೇಳಿ ಕೇಳಿ ನೀನು ಹೇಳಂತದ್ದು ಏನಿಲ್ಲ ಈಗ. ಹಂಗಲಕಂತ ಹೇಳಿದ್ರೆ ಈಗ ಹೇಳ್ದಾಗ್ಲೇ ಹಿಂಗೆ ಆಡ್ತಾ ಕೂತದಲ್ಲ, ನೀನು ಹೇಳ್ದಾನೆ ಯಾರ ಮುಖಾಂತರ ಗೊತ್ತಾದಾಗ ಸುಮ್ಮನೆ ಬಿಡ್ತಿತ್ತಾ? ಏನು ಮಾಡ್ಕೊಂಡಳು, ಏನು ಮಾಡ್ಕೊತಿದ್ಲು? ನಿನಗೂ ಬುದ್ಧಿ ಇಲ್ಲ. ಅವಳನ್ನ ಹೆಂಗಿರ್ಸ್ಬೇಕು ಹಂಗಿರ್ಸ್ಬೇಕಲ್ಲ, ಭಾಳ ಮಿಕ್ ಮಿರೋಗಿ ಮಾತಾಡ್ತಾ ಕೂತಾಳೆ. ಸರಿ ನೀನೇ ಕೊಡಕ್ಕೆ ಹೋಗಿದೆ ಅಜ್ಜಿಗೆ, ನಿನಗೂ ಬುದ್ಧಿ ಇಲ್ವಾ ನಿನಗೆ? ಅವಳು ದಡ್ಡ ದಡ್ಡಂಗೆ ಆಡ್ತೀಯಲ್ಲ, ಯಾಕೆ ಅಜ್ಜಿ ಕೊಡಕ್ಕೆ ಹೋಗಿದೆ ನೀನು? ಹೊಡಿದಾನೆ ಪುಸಿ ಮಾಡ್ಬಿಡ್ಬೇಕಾ? ಹಿಂಗೆ ಮಾತಾಡ್ತಾಳಲ್ಲ ಕೋಪ ತಕಿಲ್ವ ಹೇಳು? ಏನು ಅವಳೆ ಸರಿ ಮಾತ್ಕೊಳ್ತೀನಳು ಅಲಕಂತ ಅಜ್ಜಿದೇನು ಅಸ್ತ ಯಾವತ್ತಿಂದ ನಿಂಗೆ ಆಡೋದು? ಸುಮ್ಮನಿರು ಆಯ್ತು. ಎಲ್ಗೋಯ್ತ ಕಾಣಲ್ಲ, ಎಲ್ಗೋದಳ ಒಳಗೆ ಎದ್ದೆ ಹೋಯ್ತಾಳೆ ಹೋಯ್ತಾಳಕಂತೆ. ಎಲ್ಗೋದಳು ನಡಿ ಎದ್ದೆ ಎಲ್ಲ ಎಸದತೆ. ಹೋಟ್ಲ್ ತಕ ಓಟ್ ಬರ್ತೀನಿ ಅನ್ಕೋ ಹೋಯ್ತು. ಸರಿ ಹೋಲಿ ಬಿಡು, ನಾನು ಓಟ್ ಬರ್ತೀನಿ ಹೋಟ್ಲ್ ತಕೆ, ಅದೇನು ನೋಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.